kpsc ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. kpsc ವಿರುದ್ಧ ವಿಪಕ್ಷ ನಾಯಕ ಆರ್.ಅಶೋಕ್ ಇವತ್ತು ಗುಡುಗಿದ್ದಾರೆ. ಇನ್ನು ವಿಪಕ್ಷ ನಾಯಕ r ashok ಹೇಳಿಕೆ ನೀಡುತ್ತಲೇ ಮಾತನಾಡುವಾಗ ಭ್ರಷ್ಟಾಚಾರದ ಕೂಪವಾಗಿರ್ತಕ್ಕಂಥ ಕೆ ಪಿ ಎಸ್ ಸಿಗೆ ಭರ್ಜರಿ ಸರ್ಜರಿ ಮಾಡಬೇಕಾದ ಕಾಂಗ್ರೆಸ್ ಸರ್ಕಾರ ಇನ್ನಷ್ಟು ಭ್ರಷ್ಟಾಚಾರ ಮಾಡ್ತಾ ಇದೆ ಅನ್ನುವಂಥ ಹೇಳಿಕೆ ಈಗ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಕೋಲಾಹಲನೇ ಎದ್ದಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಮುಂಚೂಣಿಯಾಗಿ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಉತ್ತರವನ್ನ ನೀಡಿದ್ದಾರೆ, ಪ್ರತ್ಯುತ್ತರವನ್ನ ನೀಡಿದ್ದಾರೆ ತಮ್ಮ ಎಕ್ಸ್ ಅಕೌಂಟ್ನಲ್ಲಿ. ಏನು r ashok ಅವರು ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ನಡೀತಾ ಇಲ್ಲ, K P S C B J P ಸರ್ಕಾರ ಇದ್ದಾಗಲೇ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇತ್ತು, ಈಗ ಅದನ್ನು ಸುಧಾರಣೆ ಮಾಡಬೇಕು ಅಂತಲೇ ನಾವು ದೊಡ್ಡ ಮಟ್ಟದ ಒಂದು ಸರ್ಜರಿಯನ್ನು ಮಾಡಿದ್ದೇವೆ, ಸಭೆಗಳನ್ನು ಮಾಡಿದ್ದೇವೆ ಮತ್ತು ಅದಕ್ಕೆ ಸಮಿತಿಯನ್ನು ಕೂಡ ಈಗಾಗಲೇ ರಚನೆ ಮಾಡಿದ್ದೇವೆ ಅನ್ನುವಂಥ ಮಾತನ್ನ ಒಂದು ಕಡೆ ಪ್ರಿಯಾಂಕ್ ಖರ್ಗೆ ಹೇಳಿದ್ರೆ, ಮತ್ತೆ ಮುಂದುವರೆದ ಭಾಗವಾಗಿ ತಮ್ಮ ಎಕ್ಸ್ ಅಕೌಂಟ್ನಲ್ಲಿ ಮತ್ತೊಮ್ಮೆ ಏನು r ashok ಅವರು ವಾಗ್ದಾಳಿಯನ್ನು ಮಾಡ್ತಾರೆ. Karnataka K P S C ಅಂತಂದ್ರೆ ಒಂದು ರೇಟ್ ಕಾರ್ಡ್ ಫಿಕ್ಸ್ ಮಾಡಿರೋ ತರ ಆಗಿದೆ. Karnataka K P S C ಅಂತಂದ್ರೆ ಒಂದೊಂದು ಹುದ್ದೆಗಳಿಗೆ ಒಂದೊಂದು ರೇಟ್ ಕಾರ್ಡ್ ಫಿಕ್ಸ್ ಮಾಡಿದ್ದಾರೆ. ಸುಮಾರು ಹದಿನಾಲ್ಕು ಜನ ಸದಸ್ಯರಿರುವಂತಹ ಒಂದು ಕೆ ಪಿ ಎಸ್ ಸಿಯಲ್ಲಿ ಒಬ್ಬೊಬ್ಬರಿಗೆ ನಾಲ್ಕು ಲಕ್ಷ ಹಣ ವೆಚ್ಚ ಆಗ್ತಾ ಇದೆ. ಅವ್ರಿಗೆ ಸುಮಾರು ಎರಡು ಲಕ್ಷದಿಂದ ನಾಲ್ಕು ಲಕ್ಷದವರೆಗೂ ಒಬ್ಬ ಸದಸ್ಯರಿಗೆ ತಿಂಗಳಿಗೆ ಅಷ್ಟೊಂದು ಹಣ ವ್ಯಯ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ರೀತಿ ಅಭಿವೃದ್ಧಿ ಕೆ ಪಿ ಎಸ್ ಸಿಯಲ್ಲಿ ಹೊಂದ್ತಾ ಇಲ್ಲ. ಅದು ಕನ್ನಡ ಓದಿರ್ತಕ್ಕಂಥ ಅನೇಕ ಅಭ್ಯರ್ಥಿಗಳು ಇವತ್ತು ದಿನ ಬೆಳಗಾದರೆ ಸಾಕು ಏನು ಲೋಕಸೇವಾ ಆಯೋಗದ ಮುಂದೆ ಹೋರಾಟಗಳನ್ನು ಮಾಡ್ತಾ ಇರ್ತಾರೆ ಅನ್ನುವಂತಹ ಮಾತನ್ನ r ashok ಅವರು ಹೇಳಿದ್ದಾರೆ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ತಮ್ಮ ರಾಜಕೀಯ ಕೆಸರೆರಚಾಟದ ಹಿಂದೆ ಈ ಒಂದು ಕೆ ಪಿ ಎಸ್ ಸಿ ಸುಧಾರಣೆ ಆಗತ್ತಾ? ಒಂದು ವೇಳೆ r ashok ಅವರು ನೀಡಿರ್ತಕ್ಕಂಥ ಆರೋಪ ಸಾಬೀತು ಮಾಡೋಕೆ ಹೊರಟಿದ್ದಾರಾ, ಅಥವಾ ಅವರ ಆರೋಪ ಹಿನ್ನೆಲೆಯಲ್ಲಿ ಒಂದಷ್ಟು ಸುಧಾರಣೆಯನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ತರುತ್ತಾ? ಇದೆಲ್ಲ ಕೂಡ ನಾವು ಕಾದು ನೋಡಬೇಕಾಗತ್ತೆ. ಇದರ ಹಿನ್ನೆಲೆಯಲ್ಲಿ ಈಗಾಗಲೇ ಎಲ್ಲ ವಿವಿಧ ಇಲಾಖೆಗಳಲ್ಲಿ ಏನು ಹುದ್ದೆಗಳನ್ನು ನೇಮಕಾತಿಗಳನ್ನು ಕರೆದಿರ್ ಕರೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆ ಪಿ ಎಸ್ ಸಿನೇ ಅದರ ಮುಂಚೂಣಿಯಲ್ಲಿ ಅದರ ಸಂಪೂರ್ಣವಾದಂತಹ ಪರೀಕ್ಷಾ ಕ್ರಮವನ್ನು ಕೆ ಪಿ ಎಸ್ ಸಿನೇ ವಹಿಸಿಕೊಂಡಿದೆ. ಅದು ಕಂದಾಯ ಇಲಾಖೆ ಆಗಿರ್ಬೋದು, ಪಂಚಾಯತ್ ರಾಜ್ ಇಲಾಖೆ ಆಗಿರ್ಬೋದು ಮತ್ತು ಶಿಕ್ಷಣ ಇಲಾಖೆ ಆಗಿರ್ಬೋದು, ವಿವಿಧ ಬೇರೆ ಬೇರೆ ಇಲಾಖೆಗಳಲ್ಲಿ ಮಾಡ್ತಕ್ಕಂತಹ ಒಂದು ಏನು ಪರೀಕ್ಷೆಗಳನ್ನು ಇವತ್ತು ಕೆ ಪಿ ಎಸ್ ಸಿ ಮುಂಚೂಣಿಯಲ್ಲಿ ತೆಗೆದುಕೊಳ್ತಾ ಇದೆ. ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಬೇಕಾದ ಕೆ ಪಿ ಎಸ್ ಸಿ ಎಲ್ಲೋ ಒಂದು ಕಡೆ ಅಲ್ಲಿರ್ತಕ್ಕಂಥ ಸದಸ್ಯರು ತಾವು ಮಾಡಬೇಕಾದ ಕೆಲಸಗಳನ್ನು ಬಿಟ್ಟು ಬೇರೆ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಎಂಬುದು ಸಾರ್ವಜನಿಕರ ಆರೋಪ ಕೂಡ ಆಗಿದೆ. ಎಲ್ಲವನ್ನು ಒಳಗೊಂಡಾಗ ನೋಡಿದ್ರೆ ಸರ್ಕಾರ ತನ್ನ ಹೆಸರನ್ನು ಉಳಿಸ್ಕೋಬೇಕು, ಕೆ ಪಿ ಎಸ್ ಸಿ ಇನ್ನಷ್ಟು ಸುಧಾರಣೆ ಮಾಡಬೇಕು, ಸಾರ್ವಜನಿಕ ವಲಯದಲ್ಲಿ ಒಂದು ಅಭಿವೃದ್ಧಿ ತರಬೇಕು, ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರ ಈ ಸರ್ಕಾರ ಆಗಬೇಕು ಅಂತಂದರೆ ಈ ಸರ್ಕಾರದ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ kpsc ನಡೆಸ್ತಕ್ಕಂತಹ ಏನು ಮುಂಚೂಣಿ ನಾಯಕರೇನಿದ್ದಾರೆ, ಸೊ ಇವರೆಲ್ಲರೂ ಕೂಡ ಎಚ್ಚೆತ್ಕೊಂಡು ಬದಲಾವಣೆ ತರ್ತಾರ ಇಲ್ಲ ಎಂಬುದು ನಾವು ನೀವು ಕಾದು ನೋಡೋಣ. ಕ್ಯಾಮರಾ ಪರ್ಸನ್ ಹರ್ಷ ಜೊತೆ Maurya Pujari, V K digital news, Bengaluru.